Hi friends, welcome back to my channel. ಎಲ್ಲರೂ ಇದ್ದರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಇಲ್ಲಿ ಕೆಳಗಡೆ ತೋಟದಲ್ಲಿ ಶುಂಠಿ ಹಾಕಿದ್ವಲ್ಲ, ಅಲ್ಲೆಲ್ಲ ಡ್ರಿಪ್ ಬಳ್ಳಿನ ಇಲಿ ಕಚ್ಬಿಟ್ಟು ತುಂಬ ದೊಡ್ಡ ದೊಡ್ಡದಾಗಿ ಹೋಲ್ ಮಾಡಿಬಿಟ್ಟಿದ್ದು. ಹಾಗಾಗಿ ಅದಕ್ಕೆಲ್ಲ ಟೇಪ್ನ ಹಾಕ್ತಾ ಇದ್ದೆ. ಹಾಕಬೇಕಾದ್ರೆ ಈ ಕಡೆ ಒಂದು ನೋಡಿ, ಇಲ್ಲಿ ಯಾವಾಗ ಕಿತ್ಕೊಂಡು ಹೋಗಿತ್ತು ಅಂತ ಗೊತ್ತಿಲ್ಲ. ಕಿತ್ಕೊಂಡು ಹೋಗ್ಬಿಟ್ಟು ತುಂಬ ನೀರು ಹೋಗ್ಬಿಟ್ಟಿದೆ. ಎರಡು ಬೆಡ್ಗೆ ತುಂಬ ಅಂದರೆ ತುಂಬಾ ನೀರು ಹೋಗ್ಬಿಟ್ಟಿದೆ. ಈ ಶುಂಠಿ ಕೂಡ ನೋಡಿ ಕಿತ್ಕೊಂಡು ಹೋಗೈತೆ, ಆ ರೇಂಜಿಗೆ ನೀರು ಹೋಗ್ಬಿಟ್ಟಿದ್ದಾವೆ. ನೋಡಿಲ್ಲ ನಾನು, ಆವಾಗಲೇ ನೋಡಿರಲಿಲ್ಲ. ಬಂದು ಮೇಲ್ಗಡೆ ತೋಟದಲ್ಲಿ ವಾಲ್ನ ಚೇಂಜ್ ಮಾಡಿ ನೋಡ್ತಿದ್ದೆ, ಏನೋ ಇಷ್ಟೊಂದು ಸೌಂಡ್ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಬಂದರೆ ಹಂಗೆ ಬರ್ತಿದೆ. ಈಗ ನೋಡಿ ಟೇಪ್ನ ತರೋಕ್ಕೆ ಅಂತೇಳಿ ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ನೀರು ಹಾರ್ತಿದೆಯಲ್ಲ, ಇಲ್ಲಿಗೆಲ್ಲ ಟೇಪ್ ಹಾಕ್ತಾ ಇದ್ದೆ. ಎಷ್ಟು ಟೇಪ್ ಹಾಕಿದ್ರೂ ನೀರು ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅಷ್ಟು ತುಂಬ ಜೋರಾಗಿ, ಅಂದರೆ ತುಂಬ ಜೋರಾಗಿ ಅಂದರೆ ತುಂಬ ದೊಡ್ಡ ದೊಡ್ಡದಾಗಿ ಹೋಲಾಗಿದ್ದಾವೆ.
ನಾನು ಅಷ್ಟಾಗಿ ಬರಲ್ಲ. ನೋಡಿ ಇಲ್ಲಿ ಎಷ್ಟು ಜಾಸ್ತಿ ನೀರು ಹೋಗಿದೆ ಅಂತೇಳಿ. ಹಾಗೆ ಅಲ್ಲಿ ಡ್ರಿಪ್ಪಲ್ಲಿ ಕೂಡ ವೇರಿಯೇಷನ್ ಆಗಿತ್ತು, ಒಂದು ಕಾಯಿ ಕೂಡ ಬಿದ್ದಿತ್ತು.
ಹಾಗಾಗಿ ಇದು ನೋಡ್ತಿದ್ರಲ್ಲ, ನಮ್ಮ ಶುಂಠಿ ಹೊಲ ಎಷ್ಟು ಹಾಕಿದ್ರೂ ಅಷ್ಟೇ ಆಗ್ತಾಯಿತ್ತು.
ನಾವು ಈ ಹೊಲದಲ್ಲಿ ಕಾಯಿನೆಲ್ಲ ತಗೊಂಡೋಗಲ್ಲ, ಯಾಕಂದರೆ ನಾವು ಕಾಯಿನ ಉಳಿಸ್ಕೊಳಲ್ಲ, ಹೊಲ ಮಾತ್ರ ಹೊಡೆದಿರೋದು.
ಈಗ ಮತ್ತೆ ಡ್ರಿಪ್ಗೆ
ಹಾಗಾಗಿ ಅವನು ತಗೊಂಡೋಗಿ ಎತ್ತಿ ಅವ್ರವ್ರ ಹೊಲದ ಬದಿಗೆ ಹಾಕಿರ್ತೀನಿ.
ಹೋದ ಸಲ ಒಂದು ಸಲ ಹಂಗೆ ಹಾಕ್ಬಿಟ್ಟು ಯಾರೋ ಕಾಯಿಗಳನ್ನ ಎತ್ಕೊಂಡೇ ಹೋಗ್ಬಿಟ್ಟಿದ್ರು. ಯಾರು ಎತ್ಕೊಂಡೋದ್ರು ಅಂತಲೇ ಗೊತ್ತಾಗಲಿಲ್ಲ. ಫಸ್ಟ್ ಒಂದು ಎರಡು ಸಲ ಆ ಅಂಕಲ್ ತಗೊಂಡೋಗಿದ್ರು. ಇನ್ನು ಎರಡು ದೊಡ್ಡ ಹೊಲಕ್ಕೆ ಅಷ್ಟೇ ಹೋಗೋದು, ಇನ್ನು ಲಾಸ್ಟ್ನೇ ಹೊಲಕ್ಕೆ ನಾನು ಅಷ್ಟು ಹೋಗಲ್ಲ. ಆ ಕಡೆ ಜಾಗ ಸರಿ ಇಲ್ಲ ಅಂತ ಬೈತಾರೆ ನಮ್ಮ ಮನೆಯವರು. ಹಾಗಾಗಿ ಆ ತೋಟಕ್ಕೆ ಎಂಟ್ರಾಗಲ್ಲ. ಸೊ ಈ ಲಾಸ್ಟಲ್ಲಿ ಕೂಡ ತುಂಬ ಅಂದರೆ ತುಂಬಾ ಹೋಲಾಗಿ ನೀರು ಹೋಗ್ತಿತ್ತು. ಅವನ್ನೆಲ್ಲ ಫುಲ್ಲು ಮಡಿಸಿ ಮಡಿಸಿ ಎತ್ತಿಡ್ತಾ ಇದ್ದೀನಿ ನೋಡಿ ಇಲ್ಲಿ. ಬೇರೆಯವ್ರ ಹೊಲ ಮಾಡಿಕೊಂಡು ದುಡಿಮೆ ಮಾಡೋದು ತುಂಬ ಕಷ್ಟ ಇದೆ. ಆ ಹೊಲಕ್ಕೇ ನಾವು ತುಂಬ ಬಂಡವಾಳನ ಹಾಕ್ಕೊಂಡು ಹೋಗಬೇಕು. ನೋಡಿ ಈಗ ಟೇಪ್ ಖಾಲಿ ಆಯಿತು ಅಂತೇಳಿ ಮತ್ತೆ ಬಂದು ಆ ಏರಿನ ಹತ್ಕೊಬಂದು ಮತ್ತೆ ಟೇಪ್ನ ತಗೊಂಡು ಹೋಗ್ತಾ ಇದ್ದೀನಿ. ಎಷ್ಟು ಸಲ ಏರಿ ಹತ್ತಿಳ್ದೆ ಅಂದರೆ ಲೆಕ್ಕನೇ ಇಲ್ಲ, ಅಷ್ಟು ಸಲ ಹತ್ತಿಳ್ದೆ. ಸಾರಿ, ಈ 4 ಸಲನೋ 3 ಸಲನೋ ಏನೋ ಹತ್ತಿಳ್ದೆ. ಈ ಟೇಪ್ ಯಾಕೆ ಅಂತ ಗೊತ್ತಿಲ್ಲ, ಕರೆಕ್ಟಾಗಿ ಕವರ್ ಕೂಡ ಆಗ್ತಾ ಇರಲಿಲ್ಲ. ತಗೊಬಂದು ಒಂದು 2 ವರ್ಷ ಏನೋ ಆಯಿತು ಅನಿಸುತ್ತೆ ಆಲ್ರೆಡಿ, ಆಗ ಅದಕ್ಕೇ ಇರ್ಬೋದೇನೋ. ಈಗ ಹೋಗ್ತಾ ಇದ್ದೀನಿ, ನೀಟಾಗೆಲ್ಲ ಹೊಡೆದು ಬರೋಣ ಅಂತ ಹೇಳಿ. ನಮ್ಮ ಮನೆಯವ್ರು ಕೂಡ ಬಂದರು, ತಿಂಡಿ ತಿಂದು ಹೋಗಿರಲಿಲ್ಲ ಅವರು, ತಿಂಡಿಗೆ ಬರ್ತಾ ಇದ್ದಾರೆ. ಹಾಗೆ ಆ ಕೆಲಸನೆಲ್ಲ ಮುಗಿಸಿ ಡಿಂಪು ಶಿಶುವರ್ಗೆ ಹೋದ್ಮೇಲೆ ಆ ಕೆಲಸ ಎಲ್ಲ ಮಾಡಿದ್ದು. ಈಗ ಅಕ್ಕಿ ಎಲ್ಲ ಮಾಡ್ಕೊಳ್ಳೋದಿದ್ದು ಅಂತೇಳಿ ಅಲ್ಲಿಗೆ ಬಂದಿದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಬೇರೆಯವ್ರ ಕೆಲಸ, ಬೇರೆಯವ್ರ ಹೊಲ್ಗಳ್ನ ಮಾಡಿಕೊಂಡು ಬೆಳೆ ಮಾಡೋದು ತುಂಬ ಕಷ್ಟ. ಅದಕ್ಕೂ ಧೈರ್ಯ ಬೇಕು, ಯಾಕಂದರೆ ಅವ್ರಿಗೇನೆ ಸ್ವಲ್ಪ ಅಮೌಂಟ್ ಹೊಲ್ದವ್ರಿಗೆ ಅಮೌಂಟ್ ಕೊಡಬೇಕಾಗತ್ತೆ. ಬೇರೆಯವ್ರ ಹೊಲಕ್ಕೆ ಮಣ್ಣು ಗೊಬ್ಬರ ಎಲ್ಲ ಹೊಡ್ಸಿ ಈ ವರ್ಷ ಹಾಕಿರ್ತೀವಿ ಅಂದ್ಕೊಳ್ಳಿ. ಈ ವರ್ಷ ಆ ಬೆಳೆ ನಾವು ಹೊಡ್ಸಿದ್ದಷ್ಟು ಬೆಳೆ, ಆ ಹೊಲಕ್ಕೆ ಹಾಕಿದಷ್ಟು ಬಂಡವಾಳ ವಾಪಸ್ ಬಂದರೆ ಪರವಾಗಿಲ್ಲ, ಇಲ್ಲ ಬರಲಿಲ್ಲ ಅಂದರೆ ನೆಕ್ಸ್ಟ್ ವರ್ಷಕ್ಕೆ ಅವ್ರು ಆಲ್ರೆಡಿ ಬಿಟ್ಕೊಡ್ಬೇಕಿರುತ್ತೆ. ಬರಲಿಲ್ಲ ಅಂದರೆ ಅವ್ರು ನಮ್ಮನ್ನೇನು ಕೇಳಲ್ಲ, ಆದಾಯ ಆಯಿತು ಆದಾಯ ಆಗಲಿಲ್ವೋ ಅಂತ ಅವ್ರೇನು ಲೆಕ್ಕಕ್ಕೆ ತಗೊಳ್ಳಲ್ಲ. ನಮ್ಮ ಜಮೀನನ್ನ ನಮಗೆ ಬಿಟ್ಕೊಡಿ ಅಂತ ಅಷ್ಟೇ ಕೇಳ್ತಾರೆ. ಹೊರ್ಗಡೆ ಕೂತ್ಕೊಂಡು ಹೇಳೋರಿಗೆ ತುಂಬ ಸುಲಭ, ರೈತರ ಜೀವನ ಹಂಗೆ ಹಿಂಗೆ ಓ ಅಂತ ಹೇಳ್ತಾರೆ. ಆದರೆ ರೈತರ ಜೀವನ ರೈತ್ರಿಗೆ ಅಷ್ಟೇ ಗೊತ್ತು. ಗೊಬ್ಬರ, ಔಷಧಿ, ಬೀಜದ ರೇಟ್ಗಳು ನೋಡಿಬಿಟ್ರೆ ರೈತರ ಜೀವನನೇ ಬೇಡ, ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋದ್ರೇ ಎಷ್ಟೊಂದು ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅಂತ ಅನಿಸುತ್ತೆ. ಆದರೆ ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗೋದು ಎಲ್ಲರ ಕೈಲೂ ಆಗಲ್ಲ. ಈಗ ನಾವು ಡೈಲಿ 10 ಜನಕ್ಕೆ ಕೆಲಸ ಕೊಡೋರು ಬೇರೆಯವ್ರ ಕೈ ಕೆಳಗಡೆ ಹೋಗಿ ಕೆಲಸ ಮಾಡೋದು ಅಂದರೆ ಅದು ಅಷ್ಟು ಸುಲಭವಾಗಿ ಸೆಟ್ಟಾಗಲ್ಲ. ಹಾಗಾಗಿ ಒಬ್ಬ ರೈತ ಕೆಲಸಗಳನ್ನ ನಿಲ್ಲಿಸಿದ್ರೆ ಎಷ್ಟೊಂದು ಜನ ಕೆಲಸ ಇಲ್ದಂಗೆ ಆಗುತ್ತೆ. ನಾವು ಲಾಕ್ಡೌನ್ ಟೈಮಲ್ಲಿ ಕೂಡ ಗಾಡಿಗಳನ್ನ ಹೊರಗಡೆ ಕಳಿಸಲ್ಲ ಹಾಗೆ ಹಿಂಗೆ ಅಂತ ಇದ್ರೂ ಕೂಡ ರೈಟ್ ಕೂಡ ಇರಲಿಲ್ಲ ಆಗ ಟೊಮೊಟೊಗೆಲ್ಲ. ಆದರೂ ಕೂಡ ನಾವು ಟೊಮೊಟೊನ ಕುಯ್ಯಿಸ್ತಿದ್ವಿ, ಮಾರ್ಕೆಟಿಗೆ ಹಾಕ್ತಿದ್ವಿ. ಅದ್ರಲ್ಲಿ ಬಂದಿದ್ದ ದುಡ್ಡು ಅವ್ರಿಗೆ ಕೊಡೋಕೆ ಅಷ್ಟೇ ಸರಿ ಹೋಗೋದು, ಸರಿಯೋದು ಅದಕ್ಕೆ ಅಷ್ಟಕ್ಕಷ್ಟೇ ಸರಿ ಹೋದ್ರೂ ಪರವಾಗಿಲ್ಲ ಅಂತ ಕುಯ್ಯಿಸ್ತಾನೆ ಇದ್ದರು ನಮ್ಮ ಮನೆಯವರು. ನಾನು ಎಷ್ಟೊಂದು ಸಲ ಹೇಳ್ದೆ, ಅಲ್ಲಿಗೆ ಅಲ್ಲಿಗೆ ಕರೆಕ್ಟ್ ಆಗೋದಿದ್ರೆ ಏನಕ್ಕೆ ರಿಸ್ಕ್ ತಗೊತೀರಾ, ಬೇಡ ಬಿಟ್ಬಿಡಿ, ಕುಯ್ಸ್ದೋದ್ರೂ ಆಗತ್ತೆ ಅಂತೇಳಿ. ಆದರೆ ನಮ್ಮನೆಯವ್ರು ನನ್ನ ಮಾತನ್ನೇ ಕೇಳ್ತಿರ್ಲಿಲ್ಲ. ಪರವಾಗಿಲ್ಲ ಬಿಡು, ನಮ್ಮಿಂದಾಗಿ 4 ಜನ ಊಟ ಮಾಡ್ತಾರಲ್ವಾ, ಕೆಲಸ ಕೊಡೋದ್ರಿಂದ ಏನೂ ಕಳ್ಕೊಳ್ಳಲ್ಲ, ಅಲ್ಲೇದಲ್ಲಿ ಕರೆಕ್ಟ್ ಆಗ್ತಿದೆಯಲ್ಲ, ಮೇಲೇನು ಬರ್ತಿಲ್ವಲ್ಲ ಬಿಡು ಅಂತೇಳಿ ಆ ಕೆಲಸಗಳನ್ನ ಮಾಡಿಸ್ತಲೇ ಇದ್ದರು. ಆಗ ನಾನು ಹೇಳೋದು, ಒಬ್ಬ ರೈತ ಇದ್ದಾನೆ ಅಂದರೆ ಅವನ ಅಕ್ಕಪಕ್ಕ ಇರೋರಿಗೆ ಕೆಲಸ ಸಿಗತ್ತೆ. ಯಾರ ಕೆಲಸನೂ ಕೂಡ ರೈತರು ಕಿತ್ಕೊಳ್ಳಲ್ಲ. ಯಾಕಂದರೆ ಅವ್ರ ಬೆಳೆ, ಅವ್ರು ಬೆಳ್ದಿದ್ದ ದುಡ್ಡನ್ನ ಅವರೇ ತಗೋಬೇಕು. ಅವ್ರು ಕಷ್ಟಪಟ್ಟರೆ ಅಷ್ಟೇ ಅವ್ರ ಕೈಗೆ ದುಡ್ಡು ಸಿಗೋದು. ಬೇರೆಯವ್ರ ಥರ ಅಂದರೆ ಬೇರೆಯವರು ಅಂದರೆ ಹಾಗೆ ಹಿಂಗೆ ಅಂತ ಹೇಳ್ತಿಲ್ಲ, ಬೇರೆ ಕೆಲಸಗಳಲ್ಲಿ 5 ನಿಮಿಷ 10 ನಿಮಿಷ ಹರಟೆ ಹೊಡೆದು ಹಂಗೆ ಹಿಂಗೆ ಮಾಡಿದ್ರೂ ನಡೆಯುತ್ತೆ. ಆದರೆ ರೈತರ ಕೆಲಸದಲ್ಲಿ ನಾವು ರೆಸ್ಟ್ ಮಾಡೋಕ್ಕೆ ಅಂತ ಟೈಮ್ ಇರುತ್ತೆ, ರೆಸ್ಟ್ ಮಾಡೋ ಟೈಮಲ್ಲಿ ಅಷ್ಟೇ ರೆಸ್ಟ್ ಮಾಡ್ಬೋದು. ಈಗ ಮುಂಗಾರು ಸ್ಟಾರ್ಟ್ ಆಯಿತು ಅಂತ ಆದರೆ ರೆಸ್ಟ್ ಇಲ್ದಿರೋ ಕೆಲಸ ಫುಲ್ಲು ಬ್ಯುಸಿ ಇರ್ತಾರೆ. ಇವಾಗ ಬೇಸಾಯ ಅಂತೆ, ಅರ್ತೆ ಅಂತೆ, ಬೀಜ ಹಾಕೋದು, ಅವಕ್ಕೆ ಗೊಬ್ಬರ ಅಂತೆ, ಔಷಧಿ ಅಂತೆ, ಅರ್ಗೋದಂತೆ ಅಂತೇಳಿ ಫುಲ್ಲು ಬ್ಯುಸಿ ಇರ್ತಾರೆ ಮುಂಗಾರು ಟೈಮಲ್ಲಿ ರೈತರು. ಎಷ್ಟು ಬ್ಯುಸಿ ಅಂದರೆ ಪಾಪ ಅವ್ರಿಗೆ ಊಟ ತಿಂಡಿ ಮಾಡೋಕೆ ಕೂಡ ಟೈಮ್ ಸಾಲಲ್ಲ, ಅಷ್ಟು ಬ್ಯುಸಿಯಾಗಿರ್ತಾರೆ.
ಅಷ್ಟು ಬ್ಯುಸಿಯಾಗಿ ಅಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಅಂತ ಅವ್ರು ಅಷ್ಟೊಂದೆಲ್ಲ ಮಾಡಿ, ನೈಟು ಪ್ರಾಣಿಗಳ ಕಾಟ ಇರುತ್ತೆ, ನೈಟೆಲ್ಲ ನಿದ್ದೆಗೆಟ್ಕೊಂಡು ಹೊಲಗಳ ಹತ್ರ ಮಲಗ್ಕೊಂಡು ಚಳಿ ಮಳೆ ಅಂತ ನೋಡ್ದಲೆ ಹೊಲನೆಲ್ಲ ಕಾಯ್ಕೊಂಡು ಬೆಳೆಗಳನ್ನ ಅಷ್ಟು ಕಾಪಾಡಿಕೊಂಡ್ರೆ ಲಾಸ್ಟಿಗೆ ಬೆಳೆಗಳ ರೈಟ್ ಹೆಂಗಿರುತ್ತೆ ಅಂದರೆ ಒಂದಕ್ಕೊಂದಕ್ಕೆ ಸಂಬಂಧನೇ ಇರಲ್ಲ. ನಾವು ಎಷ್ಟು ಕಷ್ಟಪಟ್ಟು ಬೆಳೆನ ಬೀಜ ಹಾಕೋದ್ರಿಂದ ಹಿಡಿದು ಆ ಬೆಳೆ ಬರೋ ತನಕ ಕಾಯ್ದಿರ್ತೀವಿ, ಆ ಪರಿಶ್ರಮಕ್ಕೆ ಸರಿಯಾದ ಬೆಲೆನೇ ಸಿಗಲ್ಲ. ಯಾವ ರೀತಿ ಕೇಳ್ತಾರೆ ಅಂದರೆ, 1000 ರೂಪಾಯಿ ಕೊಡ್ತೀರಾ, 500 ರೂಪಾಯಿ, 1500 ಇದೆ ಅಷ್ಟೇ, ಬೇರೆ ಕಡೆ ರೈಟೇ ಇಲ್ಲ, ಹಾಗೆ ಹಿಂಗೆ ಅಂತೇಳಿ ಈಗ ಮಧ್ಯಸ್ಥಿಕೆ ಅಂದರೆ ಏನಪ್ಪ, ಮಧ್ಯವರ್ತಿಗಳಿರ್ತಾರಲ್ವ, ಅವರೇ ಜಾಸ್ತಿ ಅಮೌಂಟನ್ನ ತಿಂತಾರೆ. ನಮ್ಮ ಹತ್ರದಿಂದ ಖರೀದಿ ಮಾಡ್ತಾರೆ, ಅವರು ಬೇರೆಯವ್ರಿಗೆ ಮಾರೋವ್ರಿಗೆ ಅವ್ರು ಹಾಕೋ ರೈಟೇ ಹಾಕೋದು. ಆದರೆ ಈ ಮಧ್ಯದಲ್ಲಿರ್ತಾರಲ್ಲ ಈ ಅಪ್ಪ ನಮ್ಮ ಹತ್ರ ಕಡಿಮೆ ರೇಟಿಗೆ ತಗೊಂಡು ಅವ್ರಿಗೆ ಜಾಸ್ತಿ ರೇಟಿಗೆ ಮಾರಿಬಿಟ್ಟು ಇವ್ರು ದುಡ್ಡು ಮಾಡ್ಕೋತಾರೆ. ನಮಗೆ ಅಂದರೆ ನಮ್ಮ ರೈತರುಗಳಿಗೆ ಸಿಗೋದು ಅಷ್ಟಕ್ಕಷ್ಟೇ. ಹಾಗಾಗಿ ನಮ್ಮ ರೈತರು ಅವ್ರು ಬೆಳೆದಿದ್ದ ವಸ್ತುಗಳನ್ನ ಅವರೇ ವ್ಯಾಪಾರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನನ್ನ ಅನಿಸಿಕೆ. ನಾನು ನನ್ನ ಅನಿಸಿಕೆನೇ ಹೇಳ್ತಾ ಇರೋದು. ಎಷ್ಟು ಕಡೆ ಮೋಸ ಮಾಡ್ತಾರೆ ರೈತರುಗಳಿಗೆ ಅಂದರೆ ತುಂಬ ಮೋಸ ಆಗುತ್ತೆ. ನನಗೆ ಗೊತ್ತಿರೋಂಗೆ ನಾನು ಹೇಳ್ತಾ ಇರೋದು, ನಾನು ನೋಡಿರೋ ಮಟ್ಟಕ್ಕೆ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನೋಡಿ, ಆವಾಗಲೇ ಮೋಡ ಇತ್ತು, ಇವಾಗ ಆಲ್ರೆಡಿ ಮಳೆ ಬರ್ತಿದೆ. ಯಾವ ರೀತಿಯಾಗಿ ಬರುತ್ತೆ ಅಂತ ಗೊತ್ತಾಗ್ತಿದೆ ಅಲ್ಲ. ಇಷ್ಟೇ ನಮ್ಮ ರೈತರ ಕತೆ. ಈ ಕೆಲಸಕ್ಕೆಲ್ಲ ಜನ ಕರ್ಕೊಂಡಿರ್ತೀವಿ, ಅವ್ರಿಗೆ ಫುಲ್ ಪೇಮೆಂಟ್ ಕೊಡಲೇಬೇಕು ನಾವು. ಅರ್ಧ ಕೆಲಸ ಆಯಿತು, ಮುಕ್ಕಾಲು ಕೆಲಸ ಆಯಿತು ಅಂತ ಅವ್ರು ಹೆಂಗೆ ಕೇಳಲ್ಲ. ಕರೆಕ್ಟಾಗಿ ಮಧ್ಯಾಹ್ನಕ್ಕೆ ಮಳೆ ಬಂದರೆ ಒಂದು ಅರ್ಧ ಕೆಲಸ ಕಳಿಸ್ಬೋದು. ಅದೇ ಒಂದು ಅವ್ರದ್ದು ಊಟ ಆಗಿ ಸ್ವಲ್ಪ ಕೆಲಸ ಮಾಡಿದ್ಮೇಲೆ ಮಳೆ ಬಂದರೆ ಅವ್ರು ಯಾವುದೇ ಕಾರಣಕ್ಕೂ ಹೋಗಲ್ಲ, ಅವ್ರಿಗೆ ಫುಲ್ ಪೇಮೆಂಟ್ ಕೊಡಲೇಬೇಕು. ರೈತ್ರಿಗೆ ಗೊತ್ತಿರುತ್ತೆ ರೈತರ ಕಷ್ಟ ಏನು ಅಂತೇಳಿ. ಇನ್ನೂ ಇನ್ನೂ ಇದೆ, ಏನು ಮಾಡ್ತೀರಾ, ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಬಿಟ್ರೆ ಬೋರ್ ಅನಿಸುತ್ತೆ. ಇದು ನಮ್ಮೂರಿಗೆ ಮಳೆ ವಿಡಿಯೋ ಹಾಕಿದ್ನಲ್ವ, ನಮ್ಮೂರಿಗೆ ಮಳೆ ಯಾವ ರೇಂಜಿಗೆ ಬಂದಿದೆ ಅಂತ, ಅದರ ಮುಂದುವರೆದ ಭಾಗ. ಅವತ್ತಿನ ದಿನದ್ದೇ ಈ ವಿಡಿಯೋ. ಮಳೆದು ಮಾತ್ರ ಹಾಕಿದ್ದೆ, ಮನೆ ಹತ್ರ ಬಂದಿದ್ದ ಹಳ್ಳನ ನೋಡಿ. ನಮ್ಮ ಮನೆಯಿಂದ ಮುಂದುವರೆದ ಹಳ್ಳ ಇಲ್ಲ, ಇಲ್ಲಿಂದ ಹೋಗತ್ತೆ. ಇಲ್ಲಿ ಒಡವಿನ ಕಲ್ಲು ಅಂತ ಇದೆ, ಆ ಕಲ್ಲಿಂದ ಅಲ್ಲಿಂದ ಹೋಗಿ ಮಾರಿ ಕಣಿವೆಗೆ ರೀಚ್ ಆಗತ್ತಂತೆ ಈ ನೀರೆಲ್ಲ. ವಾಣಿವಿಲಾಸ ಮಾರಿ ಕಣಿವೆ ಅಲ್ಲಿಗೆ ಹೋಗಿ ರೀಚ್ ಆಗತ್ತೆ ಈ ನೀರು ಫುಲ್ಲು. ನಾನು ಕೂಡ ನಮ್ಮ ಮನೆಯವ್ರ ಹತ್ರ ಎಲ್ಲ ಕೇಳಿ ತಿಳ್ಕೊಂಡೆ ಈ ವಿಡಿಯೋನ, ಈ ವಿಷಯನ ಹೇಳ್ತಾ ಇರೋದು. ನಿಮ್ಗೆ ಹೆಂಗೆ ಗೊತ್ತು ಅಂತೆಲ್ಲ ಕಮೆಂಟ್ ಹಾಕೋಕೆ ಹೋಗಬೇಡಿ.
ಎಷ್ಟು ನೀರು ಬರುತ್ತೆ ಅಂದರೆ ಇದು ಕಡಿಮೆ ಆಗೈತೆ, ಯಾಕೆಂದರೆ ನಾವು ಮಳೆ ನಿಂತು ತುಂಬ ಹೊತ್ತಾದ ಮೇಲೆ ಹೋಗಿದ್ದು. ಇದು ನಮ್ಮ ಊರಿನ ರೈಲ್ವೆ ಬ್ರಿಡ್ಜ್ ಹತ್ರ ಬರೋವಂಥ ನೀರು. ಈ ಬ್ರಿಡ್ಜಲ್ಲಿ ನೀರು ಬಂದರೆ ಆ ಕಡೆ ಇರೋ ರೈತರು ಈ ಕಡೆ ಬರೋಕ್ಕಾಗಲ್ಲ, ಈ ಕಡೆ ಇರೋರು ಆ ಕಡೆ ಹೋಗೋಕ್ಕಾಗಲ್ಲ, ಅಷ್ಟು ನೀರು ಬರುತ್ತೆ. ಇಲ್ಲಿ ನಮ್ಮ ಗೌರ್ಮೆಂಟ್ ಅವರು ಸೇತುವೆ ಕೂಡ ಮಾಡಿಲ್ಲ, ಅಲ್ಲೇ ಓಡಾಡಬೇಕು ರೈತರುಗಳೆಲ್ಲ. ಕಳೆದ ಒಂದು ಸಲ ಇಲ್ಲಿ ಕುರಿಗಳೆಲ್ಲ ನೀರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟು ಎಷ್ಟೊಂದು ಕುರಿಗಳೆಲ್ಲ ಸತ್ತೋಗ್ಬಿಟ್ಟಿದ್ವು. ಇದಕ್ಕೆ ಇನ್ನೂ ಪರಿಹಾರನ ನಮ್ಮ ಗೌರ್ಮೆಂಟ್ ಕೊಟ್ಟಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಸರ್ಕಾರ ಬಂದ್ರೂ ಇದಕ್ಕೊಂದು ಪರಿಹಾರ ಅಂತ ಇನ್ನೂ ಕೊಟ್ಟಿಲ್ಲ. ನೋಡೋಣ, ಇನ್ನು ಮುಂದೆ ಆದ್ರೂ ಕೊಡ್ತಾರೋ ಹೆಂಗೋ ಅಂತ. ಬರೀ ಬಂದು ನೋಡ್ಕೊಂಡು ಹೋಗಿರೋದು ಬಿಟ್ಟರೆ ಯಾರೂ ಕೂಡ ಇದ್ರ ಬಗ್ಗೆ ಇನ್ನು ನನಗೆ ಗೊತ್ತಿರೋಂಗೆ ಯಾವುದೇ ಡಿಸ್ಕಷನ್ ನಡೆದಿಲ್ಲ ಅಂತ ಅನ್ಕೋತೀನಿ. ಅಂದರೆ ನಾವೆಲ್ಲನೂ ತಿಳ್ಕೊಳಕ್ಕಾಗಲ್ಲ ಅಲ್ವಾ? ಹಾಗಾಗಿ ಇದು ನಮ್ಮ ಶುಂಠಿ ಹೊಲದಲ್ಲೆಲ್ಲ ನಿಂತಿರೋ ನೀರು. ನಾನು ಹೇಳಿದ್ನಲ್ವಾ, ಕೈಗೆ ಬಂದಿತ್ತು ಬಾಯಿಗೆ ಬರಲ್ಲ ಅಂದರೆ ಇದೇ ಥರ ಆಗೋದು. ಕಷ್ಟಪಟ್ಟು ಮಳೆ ಇಲ್ಲದಿದ್ದಾಗೆಲ್ಲ ಅಷ್ಟೊಂದು ಕಷ್ಟಪಟ್ಟು ಉಳಿಸ್ಕೊಂಡಿರ್ತೀವಿ ನೋಡಿ. ಈ ರೀತಿ ಮಧ್ಯದಲ್ಲಿ ಮಳೆ ಬಂದ್ಬಿಟ್ಟು ನಮ್ಮ ಬೆಳೆಗೆಲ್ಲ ಕುತ್ತು ತರುತ್ತೆ. ಇದ್ರಲ್ಲೂ ಉಳಿಸ್ಕೊಂಡ್ರೆ ಲಾಸ್ಟಿಗೆ ರೈಟೇ ಸಿಗಲ್ಲ. ಅದು ನಮ್ಮ ರೈತರ ಪರಿಸ್ಥಿತಿ. ಎಷ್ಟು ಈ ನೀರೆಲ್ಲ ಹೋಗೋಕೆ ಎಷ್ಟು ಟೈಮ್ ಬೇಕು ಗೊತ್ತಾ? ಟೊಮೊಟೊ ಒಳಗೆಲ್ಲ ನೀರು ಬಂದುಬಿಟ್ಟಿತ್ತು. ಟೊಮೊಟೊಗೆ ಈಗ ಉಳ್ಕೊಂಡ್ರೆ ಮುಂದೆ ರೈಟ್ ಸಿಗುತ್ತೆ ಅಂತಲೂ ಗೊತ್ತಿಲ್ಲ, ಸಿಗಲ್ಲ ಅಂತಲೂ ಗೊತ್ತಿಲ್ಲ. ಆದರೆ ಆ ಬದುನೆಲ್ಲ ಒಡೆಸಿ ಅದಕ್ಕೆಲ್ಲ ದುಡ್ಡು ಕೊಟ್ಟು ಎಲ್ಲ ಮಾಡಿರ್ತೀವಿ, ಆದರೂ ಕೂಡ ಲಾಸ್ಟಿಗೆ ರೈಟ್ ಸಿಗಲ್ಲ. ನಮ್ಮ ಸರ್ಕಾರದವರು ಬೆಂಬಲ ಬೆಲೆ ಅದು ಇದು ಕೊಡ್ತೀವಪ್ಪ, ಇನ್ಶೂರೆನ್ಸ್ ಅಂತ ಅದು ಇದು ಅಂತ ಕಂತೆ ಪುರಾಣಗಳು ಹೇಳ್ತಾರೆ. ಅದು ನಮ್ಮ ಕೈಗೆ ಬಂದು ಸೇರೋ ಅಷ್ಟೊತ್ತಿಗೆ ನಾವು ಖರ್ಚು ಮಾಡಿರೋ ದುಡ್ಡು ಸಹ ನಮಗೆ ಬರಲ್ಲ. ಅದಕ್ಕೆ ನಮ್ಮ ರೈತರು ಯಾವುದನ್ನು ಮಾಡ್ಸೋಕ್ಕೋಗಲ್ಲ. ಅದ್ರಲ್ಲಿ ಅವ್ರಿಗೆ 2,000 ಕೊಡಿ, ಇವ್ರಿಗೆ 1,000 ಕೊಡಿ, ಅವ್ರಿಗೆ 500 ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲೇ ಅರ್ಧ ದುಡ್ಡು ತಿಂದಾಕ್ಬಿಡ್ತಾರೆ. ಅದು ಅಲ್ದಲೆ ತಕ್ಷಣಕ್ಕೇ ಕೊಡಲ್ಲ, ಅವತ್ತು ಬನ್ನಿ ಇವತ್ತು ಬನ್ನಿ ಅಂತ ಹಿಂಗೆ ಎಳೆದು ಎಳೆದು ನಮಗೆ ಜಿಗುಪ್ಸೆ ಬಂದು ಬರೆಸ್ಬಿಡ್ತಾರೆ ಜೀವನದ ಮೇಲೆ. ಹಾಗಾಗಿ ನೋಡಿದ್ರಲ್ವ ನಮ್ಮೂರಲ್ಲಿ ಎಷ್ಟು ಯಾವ ಮಟ್ಟಕ್ಕೆ ಮಳೆ ಆಗಿದೆ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ರೈತರು ಜೀವನದ ಬಗ್ಗೆ ತಪ್ಪು ತಪ್ಪಾಗಿ ಕಮೆಂಟ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. Thank you for watching. Video ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಮ್ಮ ರೈತರು ಹಣೆ ಬರನೇ ಇಷ್ಟು ಅಂತ ಯಾರೂ ತಲೆ ಕೆಡಿಸ್ಕೋಬೇಡಿ. ಬಂದರೆ ನಾವು ಟಾಪಾಗೇ ಬರೋದು, ಯಾವತ್ತೂ ನಾವು ಫ್ಲಾಪ್ ಆಗಿದ್ದೇ ಇಲ್ಲ. ನಮ್ಮ ರೈತರೇ ನಮ್ಮ ದೇಶದ ಬೆನ್ನೆಲುಬು, ಇದನ್ನು ಯಾವತ್ತೂ ಮರಿಬೇಡಿ.
ರೈತರು ಯಾವತ್ತೂ ನಮ್ಮ ದೇಶದ ಬೆನ್ನೆಲುಬು ಅನ್ನೋದನ್ನ ಮಾತ್ರ ಮರಿಬೇಡಿ. ನಾವು ಯಾವತ್ತಿದ್ರೂ ಟಾಪಲ್ಲೇ ಇರ್ತೀವಿ. ಯಾರ ಹತ್ರನೂ ಕೈ ಚಾಚಲ್ಲ. ನಮ್ದು ಯಾವತ್ತಿದ್ರೂ ಕೊಡೋ ಕೈ ಆಗಿರುತ್ತೆ ಹೊರತು ಚಾಚೋ ಕೈ ಅಂತೂ ಯಾವತ್ತೂ ಆಗಲ್ಲ. ಇಷ್ಟನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. Thank you. ಇದು ನಮ್ಮ ಮನೆಯವ್ರ ಜೊತೆ ಅವರು ಎಲ್ಲಿಗೋ ಕರ್ಕೊಂಡು ಫ್ರೆಂಡ್ ಮನೆಗೆ ಹೋಗಿ ಬರೋಣ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ರು. ಸಂಜೆ 4:30 5 ಗಂಟೆ ಏನೋ ಆಗಿತ್ತು, ಆವಾಗ ಕರ್ಕೊಂಡು ಹೋಗ್ತಾ ಇರೋದು ನೆಕ್ಸ್ಟ್ ಡೇ. ಆದರೆ ಅವತ್ತು ಅಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಹುಷಾರಿಲ್ಲ. ಅದಕ್ಕೆ ಹಂಗಾಗಿ ಇದೊಂದು ಕ್ಲಿಪ್ಪಿಂಗ್ ಇತ್ತಲ್ವ, ಈ ವಿಡಿಯೋದಲ್ಲಿ ಸೇರಿಸಿದ್ದೀನಿ ಅಷ್ಟೇ. Thank you friends, thank you for watching. ಈ ರೀತಿ ಎಲ್ಲ ಮಾತಾಡಿದ್ರೆ ವ್ಯೂಸ್ ಬರ್ತವೆ ನಮಗೆ, ಆ ರೀತಿ ಎಲ್ಲ ಮಾತಾಡಿದ್ರೆ ಮೈ ಉರಿಯುತ್ತೆ. So thank you.